ಸೊ ಹಾಯ್ ಫ್ರೆಂಡ್ಸ್, ಎಲ್ಲರೂ ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಸೂಪರ್ ಆಗಿದೆ ಅಂತ ಬಾಸ್ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಬ್ರೋ ಪ್ರತಿ ಸರಿನೂ ಮನೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಇವತ್ತೇನು ಯಾವುದೋ ಸಿಗ್ನಲಲ್ಲಿ ಬಂದು ಸ್ಟಾರ್ಟ್ ಮಾಡ್ತೀರಾ ಅಂತ ಕೆಲವೊಬ್ರು ಕೇಳ್ಬೋದು. ಸೊ ಡೈಲಿ ವ್ಯೂವರ್ಸಿಗೆ ಗೊತ್ತಿರುತ್ತೆ. ಮಧ್ಯಾಹ್ನ ಬೇರೆ ಊರಿಗೆ ಹೋಗಿದ್ದೆ ದಾವಣಗೆರೆಯಿಂದ. ಸೊ ಯಾವ ಊರಿಗೆ ಹೋಗಿದ್ದೆ ಏನಂತ ನಿಮಗೆ ಅಪ್ಕಮಿಂಗ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ ನಿಮಗೆ ನೆಕ್ಸ್ಟ್. ಸೊ ಇನ್ಸ್ಟಾಗ್ರಾಮಲ್ಲಿ ಯಾರಾದರೂ ಫಾಲೋ ಮಾಡ್ತಾ ಇದ್ದರೆ ಅವ್ರಿಗೆ ಪಕ್ಕ ಗೊತ್ತಾಗಿರುತ್ತೆ ನಾನು ಎಲ್ಲಿ ಹೋಗಿದ್ದೆ ಏನು ಅಂತೇಳಿ. ಅವ್ರು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದು ಮಾತ್ರ ಮರಿಬೇಡಿ, ಅಲ್ಲೂ ಸಹ ಫಾಲೋ ಮಾಡಿ. So pin to pin update ಅಲ್ಲೂ ಸಹ ಸಿಗ್ತಾ ಇರುತ್ತೆ ನಿಮಗೆ. ಪ್ರೆಸೆಂಟ್ ಇವಾಗ ನಾನು ನಮ್ಮ ದಾವಣಗೆರೆ ಗಣಪತಿ ಪೂಜೆ ವಿಡಿಯೋ ಕವರ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಏನು ಬ್ರೋ ಇಷ್ಟು ನೈಟ್ ಹೋಗ್ತಾ ಇದ್ದೀರಾ ಅಂದರೆ ಪ್ರೆಸೆಂಟ್ ಟೈಮ್ ಇವಾಗ ಏಳು ಐವತ್ತಾಗಿದೆ. ಸೊ ಗೊತ್ತಿಲ್ಲ ಯಾಕೇನೋ ಈ ಸಲ ಲೇಟಾಗಿ ಪೂಜೆ ಮಾಡ್ತಾ ಇದ್ದಾರೆ. ನನ್ನ ಮಟ್ಟಿಗೆ ಮಧ್ಯಾಹ್ನ ಆಗುತ್ತೆ ಅಂತ ಒಂದು ಪ್ಲಾನ್ ಇತ್ತು. ಬಟ್ ಹನ್ನೊಂದು ಗಂಟೆ ಹಂಗೆ ನಂಗೆ ಒಂದು ಪೋಸ್ಟ್ ಬಂತು, ಅದನ್ನ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದೆ ನಾನು. ಸಾಯಂಕಾಲ ಆರು ಗಂಟೆ ಮೇಲೆ ಇದಾಗುತ್ತೆ ಅಂತ ಹೇಳಿದರು ಪೂಜೆ ಅಂತೇಳಿ. ಬಟ್ ಯಾಕೋ ಗೊತ್ತಿಲ್ಲ, ಏನೋ ಸ್ವಲ್ಪ ಡಿಲೇ ಆಗಿದೆ. ಮೋಸ್ಟ್ಲಿ ಇವಾಗ ಒಂದು ಎಂಟು ಗಂಟೆ ಏನಾದರೂ ಪೂಜೆ ಸ್ಟಾರ್ಟ್ ಆಗ್ಬೋದು, ಗೊತ್ತಿಲ್ಲ. ಸೊ ಬೇರೆ ಊರಿಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಸೊ ಅಲ್ಲೆಲ್ಲ ಹೋಗಿ ವಿಡಿಯೋ ಕವರ್ ಮಾಡ್ಕೊಂಬಂದೆ. ಸೊ ಯಾವ ಊರಿಗೆ ಹೋಗಿದ್ದೆ ಏನಾದರೂ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತು ಬರುತ್ತೆ. ಸೊ ಮಿಸ್ ಮಾಡದೆ ನೋಡ್ತಾ ಇರಿ. ಸೊ ಬನ್ನಿ, ಪ್ರೆಸೆಂಟ್ ಇವಾಗ ನಿಮ್ಮನ್ನು ನಮ್ಮ ದಾವಣಗೆರೆಯ ಹೈಸ್ಕೂಲ್ ಫೀಲ್ಡ್ ಹಿಂದೂ ಮಹಾಗಣಪತಿ ತೋರ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲೇ ಹೋಗ್ಬೇಕಾಯ್ತು, ಮಿಸ್ ಆಗಿ ಈ ಕಡೆ ಬಂದ್ಬಿಟ್ಟೆ ನಾನು ಮಾತಾಡ್ಕೊಂತ ಮಾತಾಡ್ಕೊಂತ. ಅದು ಬೇರೆಯವ್ರಿಗೆ ಹೋಗಿದ್ನಲ್ಲ ಮಧ್ಯಾಹ್ನ, ಸೊ ರೈಡ್ ಮಾಡಿ ಸುಸ್ತಾಗ್ಬಿಟ್ಟಿದ್ದೀನಿ ಒಂಥರ. ಸೊ ಬನ್ನಿ, ಈ ವಿಡಿಯೋದಲ್ಲಿ ನಿಮಗೆ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿಯ ಮೊದಲ ಪೂಜೆ ತೋರಿಸ್ತೀನಿ. ಲೇಟಾಗಿರೋದಕ್ಕೆ ಕಾರಣ ನನಗೂ ಗೊತ್ತಿಲ್ಲ. ಸೊ ಕಾರಣ ಗಿಡ ಹುಡ್ಕೋದೆಲ್ಲ ಬೇಡ. ಸೊ ಪೂಜೆ ಪೂಜೆ ನೋಡೋಣ, ಎಂಜಾಯ್ ಮಾಡೋಣ ಅಷ್ಟೇ. ಸೊ ಸಿಂಪಲಾಗಿ ತೋರ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಅಂದರೆ ನೆಕ್ಸ್ಟ್ ಇನ್ನೂ ಒಂದು ತಿಂಗಳಿರುತ್ತಲ್ಲ, ಸೊ ಅಪ್ಕಮಿಂಗ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮಗೆ ಕ್ಲಿಯರ್ ಕಟ್ಟಾಗಿ ತೋರಿಸ್ತೀನಿ. ಯಾಕಂದರೆ ಮಂಟಪ ರೆಡಿ ಆಗಿ ಇನ್ನೊಂದು ಎರಡು ದಿವಸ ಬೇಕು. ಯಾಕಂದರೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ಲಾಸ್ಟ್ ಟೈಮ್ ಮಳೆ ಬಂದು ಮೂರು ದಿವಸ ಮಳೆ ಬಂದು ಸೊ ಮಂಟಪ ಕಾರ್ಯ ಕಾರ್ಯಗಳೆಲ್ಲ ನಿಂತ್ಕೊಂಡಿದ್ವು. ಸೊ ಮಂಟಪ ಎಲ್ಲ ಕಾರ್ಯಗಳೆಲ್ಲ ನಿಂತ್ಕೊಂಡಿದ್ದು. ಸೊ ಹಾಗಾಗಿ ಒಂದು ಎರಡು ಮೂರು ದಿವಸ ಡಿಲೇ ಆಗಿರೋದಕ್ಕೆ ಸೊ ಇವಾಗ ಸ್ವಲ್ಪ ಲೇಟ್ ಆಗಿದೆ. ಅದನ್ನು ಬಿಟ್ಟರೆ ಇನ್ನೇನಿಲ್ಲ, ಇನ್ ಟೈಮಲ್ಲಿ ಕಂಪ್ಲೀಟ್ ಆಗ್ತಾಯಿತ್ತು. ಸೊ ಮಳೆ ಬಂದಿರೋದಕ್ಕೆ ಏನು ಮಾಡೋಕ್ಕಾಗಲ್ಲ, ಪ್ರಕೃತಿಯಿಂದ ಆದ ಪ್ರಕೃತಿಯಿಂದ ಆಗೋ ತೊಂದರೆಗೆ ಏನು ಮಾಡೋಕ್ಕಾಗಲ್ಲ. ಸೊ ಗೋಪುರದಲ್ಲಿ ಬ್ಯಾಟ್ರಿ ಸಹ ಇಲ್ಲ, ಖಾಲಿ ಆಗ್ತಿದೆ. ಇವಾಗ ಚಾರ್ಜಿಗೆ ಇಟ್ಕೊಂಡು ನಿಮಗೆ ಹಿಂದೂ ಮಹಾಗಣಪತಿನ ವಿಡಿಯೋನ ಕವರ್ ಮಾಡಬೇಕು. ಸೊ ಬನ್ನಿ, ಭಾಳ ಮಾತಾಡೋದು ಬೇಡ. ಇವಾಗ ನಮ್ಮ ಹಿಂದೂ ಮಹಾಗಣಪತಿಯ ಪೂಜೆ ಯಾವ ಥರ ಇರುತ್ತೆ ಏನಂತ ನಿಮಗೆ ತೋರಿಸ್ತೀನಿ. ಫುಲ್ಲು ಡಿಟೇಲ್ ಆಗಿ ನಮ್ಮ ಹಿಂದೂ ಗಣಪತಿ ಟೆಂಟು, ಸೊ ನಮ್ಮ ಹಿಂದೂ ಮಹಾಗಣಪತಿ ಕಾಶಿ ವಿಶ್ವನಾಥ ಮಂದಿರ, ಅದನ್ನೆಲ್ಲ ಟೋಟಲ್ ಆಗಿ ಸೊ ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಗೊತ್ತಾಗುತ್ತೆ ನಿಮಗೆ. ಇದೇ ಥರ ಚಾನಲ್ಗೆ ಸಪೋರ್ಟ್ ಕೊಡ್ತಾಯಿರಿ. ಸೊ ಎಲ್ಲ ಕನ್ನಡ ಯೂಟ್ಯೂಬರ್, ಎಲ್ಲ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ಗೆ ಎಲ್ಲರಿಗೂ ನಿಮ್ಗೆ ಸಪೋರ್ಟ್ ಇರಲಿ. ಓಹೋ, ಹೆವಿ ಕ್ರೌಡು, ಫುಲ್ಲು ಕ್ರೌಡ್ ಸೇರಿದೆ. ಹೆವಿ ಅಂದರೆ ಹೆವಿ ಕ್ರೌಡ್ ಸೇರಿದೆ ಒಬ್ಬ ಶಿವ. ಸೊ ಬನ್ನಿ, ಪೂಜೆ ಆಗಿರ್ಬೋದೇನೋ ಗೊತ್ತಿಲ್ಲ. ಸೊ ಕವರ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಪೂಜೆ ಆಗಿರ್ಬೋದು ಆಗಿಲ್ಲೋ ಗೊತ್ತಿಲ್ಲ. ಹೆವಿ ಕ್ರೌಡ್ ಇದೆ ಫಸ್ಟ್ ಡೇನೆ. ನೋಡಿ ಎಷ್ಟು ಗಾಡಿಗಳು ಬಂದಿದ್ದಾವೆ. ಪ್ರೆಸೆಂಟ್ ಟೈಮ್ ಎಷ್ಟಪ್ಪ ಅಂದರೆ ಎಂಟು ನಾಲ್ಕು. ಬರೋದು ಸ್ವಲ್ಪ ಲೇಟ್ ಆಯಿತು. ಫಸ್ಟ್ನೇ ಪೂಜೆ ಆಗಿದೆ ಅಂತ. ಬ್ರೋ, ಪೂಜೆ ವಿಡಿಯೋ ಮಾಡಿದ್ದೀರಾ?
ಸೊ ಸ್ನೇಹಿತರೆ, ಪ್ರೆಸೆಂಟ್ ಇವಾಗ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಹತ್ರ ಬಂದಿದ್ದೀನಿ. ಸೊ ಒಂದು ಡೈರೆಕ್ಟಾಗಿ ಹೇಳ್ಬಿಡ್ತೀನಿ, ಸೊ ಮುಚ್ಚುಮರೆ ಮಾಡೋಕೆ ಹೋಗಲ್ಲ. ಫಸ್ಟ್ನೇ ಪೂಜೆ ಮುಗಿದೋಗಿದೆ. ಬಟ್ ಯಾರ್ದಾದ್ರು ಕ್ಲಿಪ್ ಇದ್ದರೆ ಹಾಕ್ತೀನಿ, ಇಲ್ಲಾಂದ್ರೆ ಪರವಾಗಿಲ್ಲ. ಫಸ್ಟ್ನೇ ಪೂಜೆ ಅಂತ ಹಾಕ್ಬೇಕಂತೇನಿಲ್ಲ. ಸೊ ಸೆಕೆಂಡ್ನೇ ಪೂಜೆ ಆಗುತ್ತಲ್ಲ, ಸೊ ಅದನ್ನೇ ನೋಡೋಣ, ಖುಷಿ ಪಡೋಣ ಅಂತ ಹೇಳಿದ್ನಲ್ಲ, ಭಗೀರಥ ಅಂತೇಳಿ
ಗಂಗೆಯನ್ನು ಭೂಮಿಗೆ ತಂದ ಭಗೀರಥ
ನಡೆಯುತ್ತೆ. ಮಿನಿಮಮ್ ಒಂದು ಐದು ನಿಮಿಷ ಇರ್ಬೋದು. ಸೊ ಆ ಡ್ರಾಮಾನ ಸಪ್ರೇಟಾಗಿ ಒಂದ್ಸರಿ ಇದು ಮಾಡಿ ಇದನ್ನ ಹಾಕ್ತೀನಿ ನಿಮಗೆ. ಸೊ ಸದ್ಯಕ್ಕೆ ನಿಮಗೆ ಗಣಪತಿನ ತೋರಿಸ್ತೀನಿ. ಸೊ ಡ್ರಾಮಾನ ಈ ಕ್ಲಿಪ್ಪಲ್ಲಿ ಏನು ತೋರ್ಸೋಕ್ಕೋಗಲ್ಲ ನಿಮಗೆ. ಸೊ ಡ್ರಾಮಾದ್ದೇ ಕ್ಲಿಪ್ನ ನಿಮಗೆ ನೆಕ್ಸ್ಟು ಅಂದರೆ ಇನ್ನೊಂದು ನಾಲ್ಕೈದು ದಿವಸ ಬಿಟ್ಟು ಸಪ್ರೇಟಾಗಿ ಅದನ್ನ ಕವರ್ ಮಾಡಿ ನಿಮಗೆ ನೆಕ್ಸ್ಟ್ ಅದನ್ನು ಸಪ್ರೇಟಾಗಿ ಒಂದು ಅಪ್ಲೈ ಮಾಡ್ತೀನಿ.
ಸೊ ಸದ್ಯಕ್ಕೆ ಇವಾಗ ಗಣಪತಿನ ತೋರಿಸೋ ಪ್ರಯತ್ನ ಮಾಡ್ತೀನಿ. ಹಾಗೆ ಸುತ್ತ ನಮ್ಮ ದಾವಣಗೆರೆ ಹಿಂದೂ ಗಣಪತಿ ತಯಾರಿನ ಸ್ವಲ್ಪ ಸ್ವಲ್ಪ ನಡೀತಾ ಇದೆ. ಯಾಕಂದ್ರೆ ಹೇಳಿದ್ನಲ್ಲ ನಿಮಗೆ, ಸೊ ಸ್ಟಾರ್ಟಿಂಗಲ್ಲಿ ಹೇಳಿದೆ ನಿಮಗೆ, so hand work, so work ಮಾಡೋದ್ರಿಂದ ಸುಮ್ಮನೆ ಬೇಡ ಬಿಡ್ರಿ, ಸುಮ್ಮನೆ ನಾವೇನೋ ಒಂದು ಹೇಳೋಣ, ಅದೇನೋ ಒಂದು ಕಾಂಟ್ರವರ್ಸಿ ಆಗೋದು ಬೇಡ. ಸೊ ಎಲ್ಲ ಹ್ಯಾಂಡ್ ವರ್ಕ್ ಮಾಡೋದ್ರಿಂದ ಸೊ ಕೆಲಸಗಳು ಸ್ವಲ್ಪ ಡಿಲೇ ಆಗುತ್ತೆ. ನಿಮಗೆ ಬರ್ತಾ ಬರ್ತಾ ಹೇಳಿದ್ದೆ ನಾನು, ದಾವಣಗೆರೆಯಲ್ಲಿ ಒಂದು ಮೂರು ದಿವಸ ಮಳೆ ಹೆವಿ ಇದ್ದಕ್ಕೆ ಕೆಲಸಗಳೆಲ್ಲ ಸ್ಟಾಪ್ ಆಗಿರೋದಕ್ಕೆ ಆ ಮೂರು ದಿವಸದ ಕೆಲಸ ಈಗ ಮೂರು ದಿವಸ ಎಕ್ಸ್ಟೆಂಡ್ ಆಗಿದೆ ಅಷ್ಟೇ, ಅದನ್ನು ಬಿಟ್ಟರೆ ಇನ್ನೇನಿಲ್ಲ. ಸೊ ನಡೆಯುತ್ತೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಅಕಸ್ಮಾತ್ ಏನಾದರೂ ನೀವು ದಾವಣಗೆರೆ ಹಿಂದೂ ಗಣಪತಿ ಏನಾದರೂ ನೋಡೋಕೆ ಬರೋದಿದ್ದರೆ ಒಂದು ಒಂದು ವಾರ ಬಿಟ್ಟು ಬರೋದು ಬೆಸ್ಟು. ಒಂದು ವಾರ ಬಿಟ್ಟು ಬಂದರೆ ನಿಮಗೆ ಕಂಪ್ಲೀಟಾಗಿ ಎಲ್ಲ ರೆಡಿ ಆಗಿರುತ್ತೆ. ಸೊ ಕೆ ಆರ್ ರೆಡಿ ಆಗಿರೋದು ನಿಮಗೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಬನ್ನಿ, ಸದ್ಯ ಇವಾಗ ಎಷ್ಟು ರೆಡಿ ಆಗಿದೆ ಅಷ್ಟು ತೋರ್ಸೋಕೆ ಪ್ರಯತ್ನ ಪಡ್ತೀನಿ. ಸೊ ನೋಡಿ, ಇನ್ನೂ ಕೆಲಸ ಪಾಪ ಮಾಡ್ತಾನೇ ಇದ್ದಾರೆ ಪಾಪ ಅವರು. ಸೊ ಹಾಗೆ ಇಲ್ಲಿ ನಿಮಗೆ ಎಂಟ್ರೆನ್ಸ್ ತೋರಿಸ್ತೀನಿ, ಎಂಟ್ರೆನ್ಸ್ ಎಷ್ಟು ಜನ ಬಂದಿದ್ದಾರೆ ಅಂತೇಳಿ ಅಲ್ಲಿ ಸಾಂಗ್ ಹಾಕಿರ್ತಾರೆ. ಸೊ ಸಾಂಗ್ನ ಮ್ಯೂಟ್ ಮಾಡಿರ್ತೀನಿ, ಜಸ್ಟ್ ಹಾಗೆ ಎಂಜಾಯ್ ಮಾಡ್ರಿ ಅಷ್ಟೇ. ಜೈ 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 ಹೋಗೋ ಎಂಟ್ರೆನ್ಸಿಂದ ಇದು ಮಾಡೋಣ. ಸೊ ಫುಲ್ ರಶ್ ಇದೆ ಇವಾಗ. ಅಂದರೆ ಡ್ರಾಮಾ ಭಗೀರಥ ಅಂತ ಹೇಳಿದಲ್ಲ, ಭಗೀರಥ ಡ್ರಾಮಾನ ನೋಡೋಕ್ಕಂತ ಎಲ್ಲ ನಿಂತ್ಕೊಂಡಿದ್ದಾರೆ. ನೀವು ಒಳಗಡೆ ಎಂಟ್ರೆನ್ಸ್ ಬರ್ತಾ ಇದ್ದಂಗೆ ನಿಮಗೆ ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ. ಸೊ ಜಸ್ಟ್ ಹಾಗೆ ಒಂದ್ಸರಿ ರಾ ವಿಡಿಯೋ ತೋರಿಸ್ತೀನಿ, ಒಂದ್ಸರಿ ನೋಡ್ಕೊಂಬಿಡಿ. ನೀವು ಒಳಗಡೆ ಬರ್ತಾ ಇದ್ದಂಗೆ ನಿಮಗೆ ಇಲ್ಲಿ ದರ್ಶನ ಸಿಗುತ್ತೆ. ಸೊ ಶಿವಲಿಂಗಗಳು, ಸೊ ಶಿವಲಿಂಗಗಳು ಈ ಕಡೆಯೂ ಸಿಗುತ್ತೆ, ಆ ಕಡೆಯಿಂದನೂ ದರ್ಶನ ಸಿಗುತ್ತೆ. ಸೊ ಜಸ್ಟ್ ಹಾಗೆ ಎಂಜಾಯ್ ಮಾಡಿ, ನಿಮಗೆ ಅಪ್ಕಮಿಂಗ್ ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಕಟ್ಟಾಗಿ ಎಲ್ಲ ಗೊತ್ತಾಗುತ್ತೆ ಏನು ಎತ್ತ ಅಂತೇಳಿ.
ಅಲ್ಲಿ ಒಂದು ನಮ್ದು ಸಿ ಸಿ ಆರ್ ಪಾರ್ಟಿ ಐತಾ ಕಂಟ್ರೋಲ್ ಅಲ್ಲಿ ಬಾಪೂಜಿ ಹಾಸ್ಪಿಟಲ್ ಹತ್ರ.
ಹಾಂ, ನಿಲ್ಸಿದ್ರಲ್ಲ ನಿಲ್ಸಿ. ಹಾಂ, ಏನೋ ಬರ್ತದೆ ಹ್ಞೂನಪ್ಪ. ಸಬ್ಸ್ಕ್ರೈಬರ ಹೆಸರು ಪುನೀತ್. ಪುನೀತ್, ಖುಷಿ ಆತಾ? ಬೇಜಾರು ಬೇಡ, ನಾನು ಅರಪಳ್ಳಿಗೆ ಹೋಗಿ ಬಂದಲ್ಲ, ಟೀನೂ ಕುಡ್ದಿಲ್ಲ ನೀನು ಇವಾಗ.
ಓಕೆ, ನಾನು ಮಿಸ್ಟೇಕ್ ಮಾಡ್ಕೊಂಬಿಟ್ಟೆ. ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿನ ಇನ್ನೂ ಕ್ಲಿಯರ್ ಕಟ್ಟಾಗಿ ತೋರಿಸೋದಿದೆ, ಬಟ್ ಇನ್ನೂ ಸ್ವಲ್ಪ ಕೆಲಸ ನಡೆಯೋದ್ರಿಂದ ಇನ್ನೊಂದು ಎರಡು ಮೂರು ದಿವಸ ಬೇಕು ಕೆಲಸ ನಡೆಯೋದ್ರಿಂದ. ಸೊ ಅದೆಲ್ಲ ಮುಗಿದ ಮೇಲೆ ನಿಮಗೆ ಇನ್ನೊಂದು ಸರಿ ಕ್ಲಿಯರ್ ಆಗಿ ನಮ್ಮ ದಾವಣಗೆರೆ ಕಾಶಿ ಮಂಟಪ ಹಾಗೆ ಗಣಪತಿ ಎಲ್ಲ ಕ್ಲಿಯರ್ ಆಗಿ ತೋರಿಸೋ ಪ್ರಯತ್ನ ಪಡ್ತೀನಿ. ಸದ್ಯಕ್ಕೆ ಎಂಜಾಯ್ ಮಾಡಿ. ಸೊ I hope video ನಿಮಗೆ ಇಷ್ಟ ಆಗಿರುತ್ತೆ ಅಂತಂದ್ರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ಮಿಸ್ ಮಾಡದೆ
ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ಮರಿಬೇಡಿ. ಸೊ ನಿಮ್ಮನೆ ಹುಡುಗ Balu, D V G Shashi, ಹಾಗೆ ಇನ್ನೊಬ್ಬನ ಮಂದಿ ಜಿ ಎಸ್ ಸಂಚಾರಿಗಳು ಅಂತೇಳಿ, ಸೊ ಅವನಿಗೂ ಸಪೋರ್ಟ್ ಮಾಡಿ.
D V G Shashi.
ಸೊ ಇನ್ನೊಂದು ಸದರ ಮತ್ತೆ ಸಿಗ್ತೀನಿ. ಇನ್ನೊಂದು ವಿಡಿಯೋ ಏನಪ್ಪ ಅಂದರೆ ನಮ್ಮ ದಾವಣಗೆರೆ ಪಕ್ಕ ಇರೋ ಹರಪನಹಳ್ಳಿ ವಿಡಿಯೋ, ಸೊ ಸದರಲ್ಲೇ ಬರುತ್ತೆ, ನೋಡ್ತಾ ಇರಿ.